ಅಭಿಮಾನಿಗಳ ಆಸೆಯಂತೆ, ಕರ್ನಾಟಕ ಜನರ ನಿರೀಕ್ಷೆಯಂತೆ Bigboss kannada season 12ನ್ನು ಗಿಲ್ಲಿ ನಟ ಗೆದ್ದಿದ್ದಾರೆ. ಇಡೀ ಕರ್ನಾಟಕ ಗಿಲ್ಲಿಯವರ ಯಶಸ್ಸನ್ನು ಸಂಭ್ರಮಿಸುತ್ತಿದೆ. ಆದರೆ ಸೆಕೆಂಡ್ ರನ್ನರ್ ಅಪ್ ಆಗಿರುವ ಅಶ್ವಿನಿ ಗೌಡ ಅವರು ಗಿಲ್ಲಿ ನಟನ ಗೆಲುವಿನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹೌದು, ಗಿಲ್ಲಿ ನಟ ಮಂಡ್ಯದ ಮಳವಳ್ಳಿಯ ದಡದಪುರದಿಂದ ಬಂದ ಹೈದ, ರೈತರ ಮಗ. ಹಾಗಾಗಿ ರೈತನ ಮಗ ಗೆಲ್ಲಬೇಕು, ಬಡವರ ಮಕ್ಕಳು ಬೆಳೆಯಬೇಕು ಅಂತ ಬಹುತೇಕರು ಗಿಲ್ಲಿ ನಟ ಅವರಿಗೆ ಶುಭ ಹಾರೈಸಿದ್ದರು. ಇದೇ ವಿಚಾರವಾಗಿ ಅಶ್ವಿನಿ ಗೌಡ ಮಾತನಾಡಿದ್ದು, ಬಡವರ ಮಕ್ಕಳು ಬೆಳೆಯಬೇಕು ಅನ್ನೋದು ಡಾಲಿ ಧನಂಜಯ್ ಅವರ ಡೈಲಾಗ್. ಆದ್ರೆ ಗಿಲ್ಲಿ ನಿಜವಾದ ಬಡವನ? ಅದು ಬಹಳ ಮುಖ್ಯವಾಗುತ್ತೆ. ನಿಜವಾದ ಬಡವ ಬೇರೆ, ಬಡವನ ತರ ಗೆಟಪ್ ಹಾಕೊಂಡು ಬದುಕೋದು ಬೇರೆ. ಬಹುಶಃ ಅವರ ಆಟ ಎಲ್ಲರಿಗೂ ಇಷ್ಟ ಆಗಿದೆ ವಿನಃ ಗಿಲ್ಲಿನ ಬಡವ ಅಂತ ಹೇಳೋದು ತಪ್ಪಾಗುತ್ತೆ ಎಂದಿದ್ದಾರೆ. ಬಡವನ ಗೆಟಪ್ನಲ್ಲಿ ಗಿಲ್ಲಿ ವಿನ್ ಆದ್ರು ಅಷ್ಟೇ ಬಿಟ್ರೆ ಬಡವ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದನ್ನ ಯಾವತ್ತೂ ಸ್ಟ್ರಾಟಜಿ ಕಾರ್ಡ್ ಆಗಿ ಬಳಸಬಾರ್ದು. ಗಿಲ್ಲಿ ಗೆದ್ದಿದ್ದಾರೆ. ಅವರ ವ್ಯಕ್ತಿತ್ವ ಮತ್ತು ಆಟದ ವಿಚಾರದಲ್ಲಿ ಖಂಡಿತ ನನಗೆ ಹೆಮ್ಮೆ ಇದೆ. ಯಾಕಂದ್ರೆ ಅವರೂ ನನ್ನ ಜೊತೆ ಪ್ರಯಾಣ ಮಾಡಿದ ಪ್ರತಿಸ್ಪರ್ಧಿ. ನಾನು ಅವರನ್ನು ಯಾವತ್ತೂ ಬಿಟ್ಟುಕೊಡಕ್ಕೆ ಇಷ್ಟಪಡಲ್ಲ ಅಂತಾನೂ ಹೇಳಿದ್ದಾರೆ. ಇನ್ನು ಮತ್ತೊಂದು ಕಡೆ ಅಶ್ವಿನಿ ಗೌಡ ಅವರ ಮಾತಿಗೆ ಗಿಲ್ಲಿ ಅಭಿಮಾನಿಗಳು ಆಕ್ರೋಶಗೊಂಡಿದ್ದು, ಗಿಲ್ಲಿ ಬಡವ ಅಂತ ಗೆಲ್ಲಿಸಲಿಲ್ಲ, ಅವನಲ್ಲಿದ್ದ ಪ್ರತಿಭೆ, ಒಳ್ಳೆತನ ಆತನ ಗೆಲುವಿಗೆ ಕಾರಣ ಅಂತ ತಿರುಗೇಟು ನೀಡಿದ್ದಾರೆ.